ಈ ಯುದ್ಧದಲ್ಲಿ ನೀನು ಯಾರ ಪರ? ಸದಾ ಸಮರ ಸನ್ನದ್ಧರಾದ ಗೆಳೆಯರೊಬ್ಬರು ಕೇಳಿದರು. ಯುದ್ಧ ನಡೆದರೆ ನಾನು ಯುದ್ಧ ನಿಲ್ಲಿಸುವ ಪರ ಎಂದು ಕೂಡಲೇ ಉತ್ತರಿಸಿದೆ. ನಂತರ ಕೇಳಿದೆ, ಆದರೆ ಗೆಳೆಯ, ಯುದ್ಧ ನಡೆಯುತ್ತಿರುವುದೆಲ್ಲಿ? ಬಡಿವಾರದ ಮಾತು ಬೇಡ, ಸದ್ಯ ಯುದ್ಧ ನಡೆದಿಲ್ಲವೇ ಇಸ್ರೇಲಿನ ಮೇಲೆ? ನೀನು ಯಾವ ಬಣ ಎಂದು ಅಬ್ಬರಿಸಿದ. ನಾನು ಹೇಳಿದ್ದೆ ತನ್ನಗೆ, ದೇಶವೊಂದು ಮತ್ತೊಂದರ ಮೇಲೆ ನಡೆಸುವುದು ಯುದ್ಧ, ದೇಶವೊಂದು ಜನರ ಮೇಲೆ ನಡೆಸುವುದು ಯುದ್ಧವಲ್ಲ. ಜನಾಂಗೀಯ ನರಮೇಧ, ಅನ್ಯಾಯದ ಅಶ್ವಮೇಧ, ಶುದ್ಧ ಯುದ್ಧಾಪರಾಧ. ಅಲ್ಲಿ ಬಣಗಳನ್ನು, ಕಾರಣಗಳನ್ನು, ನೆಪಗಳನ್ನು ಹುಡುಕುವವರು ಮನುಷ್ಯರಲ್ಲ ಗೆಳೆಯ, ಅನ್ಯಾಯದ ಟ್ಯಾಂಕರುಗಳ ವಾಲಂಟರಿ ಚಾಲಕರುಗಳು. ಕಾರಣವರಿಯದೆ ಬಣದ ಕುರುಡು ಬೆಳೆಸುವುದು ಕುಟಿಲ ರಾಜಕಾರಣ. ಹೀಗಾಗಿ ಇದು ನನ್ನ ಮಾನವೀಯ ಸಂವಿಧಾನ. ದೇಶವೊಂದು ಜನರ ಮೇಲೆ ಯುದ್ಧ ಹೂಡಿದರೆ ನಾನು ಜನಗಳ ಬಂದೂಕಾಗುವೆ. ದೇಶವೊಂದು ಜನರ ಮೇಲೆ ಯುದ್ಧ ಹೂಡಿದರೆ ನಾನು ಜನಗಳ ಬಂದೂಕಾಗುವೆ. ಸಮುದಾಯಗಳ ನಡುವೆ ಯುದ್ಧವಾದರೆ ನಾನು ಎರಡೂ ಸಮುದಾಯಗಳ ಸೇತುವೆಯಾಗುವೆ. ಕುಟಿಲ ಅತಿಕ್ರಮಣಗಳು ಶಾಂತಿಯ ಭಯೋತ್ಪಾದನೆ ನಡೆಸಿದರೆ, ಕುಟಿಲ ಅತಿಕ್ರಮಣಗಳು ಶಾಂತಿಯ ಭಯೋತ್ಪಾದನೆ ನಡೆಸಿದ್ರೆ ನಾನು ನ್ಯಾಯದ ಬತ್ತಿ ಹಿಡಿದು ಬೆದರಿಸುವೆ. ಕಬಳಿಸಿದ ನೆಲದಲ್ಲಿ ನೆಲಸಿಗರು ಸುಳ್ಳುಗಳನ್ನು ಬಿತ್ತಿದರೆ, ಕಬಳಿಸಿದ ನೆಲದಲ್ಲಿ ನೆಲಸಿಗರು ಸುಳ್ಳುಗಳ ಬಿತ್ತಿದರೆ ನೆಲವ ಬಿರಿದು ನಾನು ಸತ್ಯವಾಗಿ ಪಲ್ಲವಿಸುವೆ. ಅಕ್ಟೋಬರ್ 7ರ ದಾಳಿಯೇ ಫೆಲಸ್ತೀನಿನ ಇತಿಹಾಸ ಎನ್ನುವವರಿಗೆ 75 ವರ್ಷಗಳಾದರೂ ಮುಗಿಯದ ನಕ್ಬಾದ ನರಕದ ಕತೆ ಹೇಳುವೆ. ಬಲಿಪಶುವಿನ ನಕಾಬು ಹಾಕಿರುವ ಬೇಟೆಗಾರನ ಬಯಲು ಮಾಡುವೆ. ಬಲಿಪಶುವಿನ ನಕಾಬು ಹಾಕಿರುವ ಬೇಟೆಗಾರನ ಬಯಲು ಮಾಡುವೆ.